ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಕಳೆದ ತರಗತಿಯಲ್ಲಿ ನಾವು ಮನಮಂಥನ ಅಥವಾ ಮೆದುಳು ಮಂಥನ, ಮೆದುಳು ಚುರುಕುಗೊಳಿಸುವಿಕೆ ಅಂದರೆ ಬ್ರೈನ್ ಸ್ಟಾರ್ಮಿಂಗ್, ಅದರ ಅರ್ಥ ಮತ್ತು ಮಹತ್ವವನ್ನು ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ಪರೋಕ್ಷ ಮತ್ತು ಪರೋಕ್ಷ ವಿಧಾನ, ಅದರ ಅರ್ಥ ಮತ್ತು ಪ್ರಾಮುಖ್ಯತೆಯನ್ನು ತಿಳ್ಕೊಳ್ಳೋಣ. ಇದಕ್ಕೆ ಸಂಬಂಧಿಸಿದಂಗೆ, ಮನಮಂಥನಕ್ಕೆ ಸಂಬಂಧಿಸಿದಂಗೆ, ಇದರಲ್ಲಿ ಶಾಲಾ ಪಠ್ಯಾಂತರ್ಗತ ಹಲವು ವಿಷಯಗಳು, ಪಠ್ಯೇತರ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ಮುಖಾಂತರ ಮೌಲ್ಯಗಳ ಬಗ್ಗೆ ತಿಳುವಳಿಕೆ ಉಂಟು ಮಾಡಲಾಗುವುದು. ಬಹುವಿಧ ಚಟುವಟಿಕೆ ತಂತ್ರಗಳನ್ನು ಉಪಯೋಗಿಸಿ ವಿದ್ಯಾರ್ಥಿಗಳಲ್ಲಿ ಮೌಲ್ಯವರ್ಧನೆ ಮಾಡಲಾಗುತ್ತದೆ. ಶಾಲೆಗಳಲ್ಲಿ ಜರುಗಿದ ಅನಿರೀಕ್ಷಿತ ಘಟನೆಗಳ ಅರಿವನ್ನು ಉಂಟು ಮಾಡುವುದು, ಇವುಗಳು ಕೂಡ ಅಪ್ರತ್ಯಕ್ಷ ಆಗಿದೆ. ಸ್ಕೌಟ್, ಗೈಡ್ಸ್, NCC, Sevadal, NCC, NSS ಚಟುವಟಿಕೆಗಳಲ್ಲಿ ತೊಡಗಿಸುವ ಮುಖೇನ ವಿದ್ಯಾರ್ಥಿಗಳಲ್ಲಿ ಮೌಲ್ಯ ವೃದ್ಧಿಸುವುದು. ವಿದ್ಯಾರ್ಥಿಗಳು ಪ್ರತಿಭೆ, ಸಹಕಾರ ಮನೋಭಾವ, ಧೈರ್ಯ, ಸ್ಥೈರ್ಯ, ಸಾಹಸಗಳನ್ನು ಪ್ರದರ್ಶಿಸಿದಾಗ ಅವರನ್ನು ಶ್ಲಾಘಿಸಿ ಪ್ರೋತ್ಸಾಹ ನೀಡಬೇಕು. ಅಸಂಬದ್ಧವಾಗಿ ನಡೆದುಕೊಂಡಾಗ ಕಿವಿಮಾತು ಹೇಳಿ ತಿದ್ದಬೇಕು. ಮಕ್ಕಳಲ್ಲಿ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ಬೆಳೆಸುವ ಮುಖಾಂತರ ಮೌಲ್ಯಗಳನ್ನು ಬೆಳೆಸುವ ಮೌಲ್ಯಗಳನ್ನು ಜಾಗೃತಗೊಳಿಸಬೇಕು. ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಿಸಿದ ಅಂಶ ಶಾಲಾ ವಿಷಯಗಳಲ್ಲಿ ಗುರುತಿಸುವುದು. ಮೌಲ್ಯ ಶಿಕ್ಷಣವು ಪಠ್ಯಕ್ರಮದ ವಿವಿಧ ವಿಷಯಗಳನ್ನು ಬೋಧಿಸುವಾಗ ಉಪ ಉತ್ಪನ್ನವಾಗಿ ಮಾಡುತ್ತದೆ. ಅಂದರೆ ಶಾಲೆಯಲ್ಲಿ ಜರುಗುವ ಪ್ರತಿಯೊಂದು ಶೈಕ್ಷಣಿಕ ಪ್ರಯತ್ನವು ಒಂದಲ್ಲ ಒಂದೊಂದು ರೀತಿಯಲ್ಲಿ ನೈತಿಕ ಬೆಳವಣಿಗೆಯನ್ನುಂಟು ಮಾಡುವ ಮೂಲಕ ಉದ್ದೇಶವನ್ನು ಹೊಂದಿರುತ್ತದೆ. ಪ್ರತಿಯೊಂದು ವಿಷಯವನ್ನು ಬೋಧಿಸುವಾಗಲೂ ಅದರ ಉದ್ದೇಶವು ಅಡಕವಾಗಿರುತ್ತದೆ. ಶಾಲೆಯಲ್ಲಿ ಮಕ್ಕಳಿಗೆ ಯಾವುದೇ ವಿಷಯವನ್ನು ಕಲಿಸುತ್ತಿರಲಿ, ಅದರ ವ್ಯಾಪ್ತಿಯಲ್ಲಿ ಬರುವ ನೈತಿಕ ಮೌಲ್ಯಗಳನ್ನು ಅವು ಮಕ್ಕಳಿಗೆ ವರ್ಗಾಯಿಸಬೇಕು. ವಿವಿಧ ಸಹಪಠ್ಯ ಚಟುವಟಿಕೆಗಳ ಅಥವಾ ವಿವಿಧ ಪಠ್ಯ ವಿಷಯಗಳ ಮೂಲಕವೂ ಸಹಪಠ್ಯ ಚಟುವಟಿಕೆಗಳ ಮೂಲಕವೂ ವಿದ್ಯಾರ್ಥಿಗಳು ಅಧ್ಯಾಪಕರ ಮಾರ್ಗದರ್ಶನದಲ್ಲಿ ಮೌಲ್ಯಗಳನ್ನು ಪಡೆದುಕೊಳ್ಳುವ ಕ್ರಮ ಇದಾಗಿದೆ. ಇದನ್ನೇ ಪರೋಕ್ಷ ವಿಧಾನ ಎನ್ನಬಹುದು. ಪರೋಕ್ಷ ವಿಧಾನದ ಅರ್ಥ: ಪಠ್ಯಕ್ರಮದಲ್ಲಿ ಸೇರಿಸಲಾಗಿರುವ ವಿಜ್ಞಾನ, ಇತಿಹಾಸ, ಭಾಷೆ ಮೊದಲಾದ ವಿಷಯಗಳ ಅಧ್ಯಯನ ನಿಹಿತಾರ್ಥಗಳ ಮೂಲಕ ಸಲಹಾತ್ಮಕವಾಗಿ ನೀತಿ ಶಿಕ್ಷಣ ನೀಡಲು ಪ್ರಯತ್ನಿಸುವುದೇ ಪರೋಕ್ಷ ವಿಧಾನ. ಪಠ್ಯ ವಿಷಯಗಳನ್ನು ಬೋಧನೆ ಮಾಡುವಾಗ ವಿಷಯದ ಸ್ವರೂಪಕ್ಕನುಗುಣವಾಗಿ ಎಲ್ಲೆಲ್ಲಿ ಸಾಧ್ಯವಿದೆ ಅಷ್ಟು ಮಾತ್ರ ನೈತಿಕ ಅಂಶಗಳಿಗೆ ಆದ್ಯತೆ ನೀಡುವುದಕ್ಕೆ ಪರೋಕ್ಷ ವಿಧಾನ ಎನ್ನುವರು. ಪಠ್ಯ ವಿಷಯ ಬೋಧನೆ ಮಾಡುವಾಗ ವಿಷಯಕ್ಕೆ ಪೂರಕವಾಗಿ ಬಳಕೆ ಮಾಡಿಕೊಳ್ಳದ ಅವಕಾಶ ಮಾಡಿಕೊಳ್ಳುವ ರೀತಿಗೆ ಪರೋಕ್ಷ ಪದ್ಧತಿ ಎನ್ನುವರು. ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಿಸಿದ ಶಾಲಾ ವಿಷಯದಲ್ಲಿ ಗುರುತಿಸುವುದು. ವಿವಿಧ ಪಠ್ಯ ವಿಷಯಗಳ ಮೂಲಕ ಮೌಲ್ಯ ಬೋಧನೆ, ವಿಜ್ಞಾನ ಬೋಧನೆಯ ಮೂಲಕ ಬೆಳೆಸಬಹುದಾದ ಮೌಲ್ಯಗಳು: ಬೋಧನೆ, ಸತ್ಯನಿಷ್ಠೆ, ಪ್ರಶ್ನಿಸುವ ಮನೋಭಾವ, ಪುರಾವೆ ಸಹಿತ ನಂಬುವ ಪ್ರವೃತ್ತಿ, ತೆರೆದ ಮನಸ್ಸು, ಪ್ರಯೋಗಶೀಲತೆ, ನಿಖರತೆ, ಸ್ಪಷ್ಟತೆ, ಕಾರ್ಯಕಾರಣ ಸಂಬಂಧ, ತಾರ್ಕಿಕ ಚಿಂತನೆ ಮತ್ತು ಪ್ರತಿಪಾದನೆ, ಪರಿಸರ ಸಂರಕ್ಷಣೆ, ಸಂಕ್ಷಿಪ್ತತೆ, ಅಚ್ಚುಕಟ್ಟುತನ, ವೈಜ್ಞಾನಿಕ ಮನೋಭಾವ ಇತ್ಯಾದಿ. ಗಣಿತ ಬೋಧನೆಯ ಮೂಲಕ ಬೆಳೆಸಬಹುದಾದ ಮೌಲ್ಯಗಳು: ಸರಳತೆ, ನಿಖರತೆ, ಕ್ರಮಬದ್ಧವಾದ ಯೋಜನೆ, ಸರಿಯಾದ ತೀರ್ಮಾನ, ವಿವೇಚನಾ ಶಕ್ತಿ, ಅಚ್ಚುಕಟ್ಟುತನ, ಬೌದ್ಧಿಕತೆ, ಉಪಯುಕ್ತತೆ, ವ್ಯವಹಾರ ನೈಪುಣ್ಯತೆ, ಫಲಿತಾಂಶದ ಸಮರ್ಥನೆ, ಶೋಧನೆ, ಸತ್ಯನಿಷ್ಠೆ, ಕಾರ್ಯಕಾರಣ ಸಂಬಂಧ, ಸ್ವತಂತ್ರ ಕಲ್ಪನಾಶಕ್ತಿ, ತಾರ್ಕಿಕ ಚಿಂತನೆ, ಪ್ರತಿಪಾದನೆ, ಪುರಾವೆ ಸಹಿತ ನಂಬುವ ಪ್ರಯತ್ನ ಇತ್ಯಾದಿಯಾಗಿರುತ್ತದೆ.
ಭೂಗೋಳ ಬೋಧನೆಯ ಮೂಲಕ ಬೆಳೆಸಬಹುದಾದ ಮೌಲ್ಯಗಳು: ಸ್ಥಳ ಪ್ರಜ್ಞೆ, ಪ್ರಾದೇಶಿಕ ಸಾಂಸ್ಕೃತಿಕ ಭಿನ್ನತೆಯ ಅರಿವು, ವೈವಿಧ್ಯಮಯ ಅರಿವು, ಜನಾಂಗಿಕ ವೈಶಿಷ್ಟ್ಯದ ಅರಿವು, ಸೂಕ್ಷ್ಮ ನಿರೀಕ್ಷಣಾ ಅರಿವು, ಸಾಮರ್ಥ್ಯದ ಸಮುದಾಯದ ಪ್ರಜ್ಞೆ, ಪ್ರಕೃತಿಯೇ ಪ್ರಕೃತಿ ಪ್ರಕೃತಿಯೇ ಪ್ರಕೃತಿ, ಪ್ರೇಮ ಪರಿಸರ ಪ್ರಜ್ಞೆ, ನೈಸರ್ಗಿಕ ಸಂಪನ್ಮೂಲಗಳ ಸಂರಕ್ಷಣೆಯ ಅರಿವು, ಸಂಶೋಧನೆ ಮತ್ತು ಆವಿಷ್ಕಾರ ಋಣ, ವಿಶ್ವ ಬಂಧುತ್ವ ಏಕತೆಯ ಪ್ರಜ್ಞೆ, ಅಂತಾರಾಷ್ಟ್ರೀಯ ತಿಳುವಳಿಕೆ ಇತ್ಯಾದಿ. ಇವುಗಳನ್ನು ಭೂಗೋಳ ಬೋಧನೆ ಮಾಡುವಾಗ ಸಹಪಠ್ಯ ಚಟುವಟಿಕೆಯಾಗಿ ನಾವು ಪರಿವರ್ತನೆಗೊಳಿಸ್ಕೊಂಡು ಮೌಲ್ಯ ಶಿಕ್ಷಣವನ್ನು ಉಂಟು ಮಾಡಬೇಕಾಗ್ತದೆ. ಹಾಗೆ ಶಾಲಾ ಪರಿಸರದ ಮೂಲಕ ಮೌಲ್ಯ ಶಿಕ್ಷಣ. ಶಾಲಾ ಪರಿಸರವು ಮಕ್ಕಳ ನೈತಿಕ ವಿಕಾಸಕ್ಕೆ ಅನುಕೂಲವಾಗಿರಬೇಕು. ಶಾಲಾ ಪರಿಸರಕ್ಕೆ ಭೌತಿಕ ಎಂಬ ಎರಡು ಮುಖಗಳಿರುತ್ತವೆ. ಭೌತಿಕ ಪರಿಸರ ಎಂದರೆ ಸದ್ಯದ ಮಾನಸಿಕ ಚಿಂತನಾ ಕ್ರಮ ಮತ್ತು ನೈತಿಕತೆ. ಶಾಲಾ ಮುಖ್ಯೋಪಾಧ್ಯಾಯರು, ಬೋಧಕರು, ಬೋಧಕೇತರ ಸಿಬ್ಬಂದಿ ವರ್ಗಗಳ ನಡುವೆ ಪರಸ್ಪರ ಸೌಹಾರ್ದಯುತವಾದ ಸಂಬಂಧವಿರಬೇಕು. ಮಕ್ಕಳಲ್ಲಿ ಸ್ವಯಂ ಶಿಸ್ತು ರೂಢಿಯಾಗುವಂತೆ ಮಾಡಬೇಕಾದ ಅಧ್ಯಾಪಕರು ವಿದ್ಯಾರ್ಥಿಗಳನ್ನು ಪ್ರೀತಿ, ವಿಶ್ವಾಸ, ಸಹಾನುಭೂತಿಯಿಂದ ಕಾಣಬೇಕು. ಭೇದ ಭಾವಕ್ಕೆ ಎಡೆ ಮಾಡಿಕೊಡದೆ ನುಡಿದಂತೆ ನಡೆದು ವಿದ್ಯಾರ್ಥಿಗಳಿಗೆ ಮಾದರಿಯಾಗಬೇಕು. ದಯಾಪರತೆ, ಕಾರ್ಯತತ್ಪರತೆ, ಸಮಾನತೆ, ಪ್ರೀತಿ, ವಿಶ್ವಾಸ, ನಂಬಿಕೆ, ವಿನಮ್ರತೆಗಳು ಶಾಲಾ ಪರಿಸರದಲ್ಲಿ ಅನುಸರಿಸುತ್ತಿದ್ದಾಗ ಮೌಲ್ಯ ಶಿಕ್ಷಣ ಎಂಬುದು ವಿದ್ಯಾರ್ಥಿಗಳಿಗೆ ಸಹಜವಾಗುತ್ತದೆ. ಸನ್ನಿವೇಶಗಳ ಮೂಲಕ ಮೌಲ್ಯ ಬೋಧನೆ. ಪ್ರತಿನಿತ್ಯ ಶಾಲೆಯಲ್ಲಿ, ಮನೆಯಲ್ಲಿ, ಸಮುದಾಯದ ಸುತ್ತಮುತ್ತ ಒಂದಲ್ಲೊಂದು ಬಗೆಯಲ್ಲಿ ಘಟನೆಗಳು ಸಂಭವಿಸುತ್ತಲೇ ಇರುತ್ತವೆ. ಅಂತಹ ಘಟನೆಗಳು ತತ್ಪರಿಣಾಮವಾಗಿ ಬೀರುವಂತಹ ಆಗಿರಬಹುದು. ಅಧ್ಯಾಪಕರು ತಮ್ಮ ತರಗತಿ ಬೋಧನೆಯ ವೇಳೆ ಅಥವಾ ಇನ್ನಿತರ ಪಠ್ಯೇತರ ಅಥವಾ ಪಠ್ಯಪೂರಕ ಸಂದರ್ಭಗಳಲ್ಲಿ ಅವುಗಳನ್ನು ಬೆಳೆಸಿಕೊಂಡು ವಿದ್ಯಾರ್ಥಿಗಳು ಹಿತ್ಯಾತ್ಮಕ ಮತ್ತು ನೈತ್ಯಾತ್ಮಕ ಮೌಲ್ಯಗಳ ಬಗ್ಗೆ ನಿದರ್ಶನ ಸಹಿತ ಮನದಟ್ಟು ಮಾಡಿಕೊಡಬಹುದು. ಇದು ಅಮೂರ್ತ ರೂಪದಲ್ಲಿ ಕಲಿಸುವ ನೈತಿಕತೆಗಿಂತ ಹೆಚ್ಚು ಫಲಪ್ರದವಾದದ್ದು ಮತ್ತು ಈ ಘಟನೆಗಳು ಅತ್ಯಂತ ಸಹಜವಾದ ವಿದ್ಯಮಾನಗಳಾದ್ದರಿಂದ ಮುಂದಿನ ದಿನಗಳಲ್ಲಿ ತನ್ನ ಬದುಕಿನಲ್ಲಿಯೂ ಇಂತಹ ಸನ್ನಿವೇಶಗಳು ಎದುರಾದಾಗ ಯಾವ ತೀರ್ಮಾನ ಕೈಗೊಳ್ಳಬೇಕು ಎಂಬುದು ವಿದ್ಯಾರ್ಥಿಗಳ ಅರಿವಿಗೆ ಬರುತ್ತದೆ. ಸಹಪಠ್ಯ ಚಟುವಟಿಕೆಗಳ ಮೂಲಕ ಮೌಲ್ಯ ಶಿಕ್ಷಣ. ಪಠ್ಯಪೂರಕವಾದ ಮೌಲ್ಯಾಧಾರಿತವಾದ ದೈಹಿಕ, ಭಾವನಾತ್ಮಕವಾದ, ಬೌದ್ಧಿಕ ಚಟುವಟಿಕೆಗಳೆಲ್ಲವೂ ಈ ಪರಿಧಿಯಲ್ಲಿ ಬರುತ್ತವೆ. ದೈಹಿಕ ಚಟುವಟಿಕೆಗಳ ವ್ಯಾಪ್ತಿಯಲ್ಲಿ ಶ್ರಮದಾನ, ಕಾರ್ಯಾನುಭವ, ಸಮಾಜೋಪಯೋಗಿ ಉತ್ಪಾದನಾ ಕಾರ್ಯ, ಕ್ರೀಡೆಗಳು ಮುಖ್ಯವಾಗಿರುತ್ತವೆ. ಶ್ರಮದಾನದ ಮೂಲಕ ಶ್ರಮಗೌರವ, ದೈಹಿಕ ಮತ್ತು ಮಾನಸಿಕ ಶ್ರಮಗಳ ನಡುವೆ ಸಮತೋಲನ, ಕ್ರಮವಿಭಜನೆ, ಕಾಯಕವೇ ಕೈಲಾಸ, ಸಮಾಜ ಸೇವೆ, ಸಾಂಘಿಕ ಕಾರ್ಯ, ಕೈ ಕೆಸರಾದರೆ ಬಾಯಿ ಮೊಸರು, ದುಡಿತವೇ ದೇವರು ಮೊದಲಾದ ಮೌಲ್ಯಗಳನ್ನು ಬೆಳೆಸಬೇಕು. ಕಾರ್ಯಾನುಭವ, ಸಮಾಜೋಪಯೋಗಿ ಉತ್ಪಾದನಾ ಕಾರ್ಯಗಳು, ಪ್ರತಿಯೊಂದು ಶ್ರಮವೂ ಗೌರವಯುತವಾದದ್ದು ನಿಜ ಎಂಬ ಅರಿವು ಮೂಡುತ್ತದೆ. ಜೀವನ ಕೌಶಲಗಳು ನಿರ್ವಹಣೆಯ ಬಗ್ಗೆ ಕಣ್ಣು ತೆರೆಸುತ್ತವೆ. ಮಾಡುತ್ತಾ ಕಲಿ, ಕಸದಿಂದ ರಸ, ಮಿತವ್ಯಯ ಸಾಧನೆ, ಸದುಪಯೋಗ, ಜೀವನ್ಮುಖ ಶಿಕ್ಷಣ ಮೊದಲಾದ ಮೌಲ್ಯಗಳು ಸಾಧಿತವಾಗುತ್ತವೆ. ಪ್ರತಿ ಶಾಲೆಯಲ್ಲಿ ಕನಿಷ್ಠ ವಾರಕ್ಕೆ ಒಂದು ಅವಧಿಯಾದರೂ ಈ ಬಗ್ಗೆ ಮೀಸಲಿಡಬೇಕು.
ಸಹಕಾರಿ ಕ್ರೀಡೆಗಳ ಮೂಲಕ ತಂಡ ಸ್ಫೂರ್ತಿ, ಸಹಕಾರ, ಕ್ರೀಡಾ ಮನೋಭಾವ, ಸಮಯ ಸ್ಫೂರ್ತಿ, ಸಕ್ರಿಯ ಸಹಭಾಗಿತ್ವ, ಆರೋಗ್ಯಕರ ಪೈಪೋಟಿ, ಉತ್ಸಾಹ, ಕ್ರಿಯಾಶೀಲತೆ, ನಾಯಕತ್ವ ಗುಣ, ಸಂಘಟನೆ, ಚಾತುರ್ಯ ಮೊದಲಾದ ಮೌಲ್ಯಗಳನ್ನು ಬೆಳೆಸಬಹುದು. ಅಂತೆಯೇ ದೇಹದಾರ್ಢ್ಯ ಹೆಚ್ಚಿಸುವ ಚಟುವಟಿಕೆಗಳಿಂದ ವ್ಯಾಯಾಮ, ಅಂಗಸಾಧನೆ, ಯೋಗಾಭ್ಯಾಸಗಳು ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಮೌಲ್ಯವರ್ಧನೆ ಮಾಡುತ್ತವೆ. ಬೌದ್ಧಿಕ ಚಟುವಟಿಕೆಗಳಿಂದ ಚರ್ಚೆ, ಚರ್ಚಾಗೋಷ್ಠಿ, ಕಂಠಪಾಠ, ಭಾಷಣ, ಪ್ರಬಂಧ ರಚನೆ, ರಸಪ್ರಶ್ನೆ ವಿಚಾರ, ವಿಜ್ಞಾನ ಸಂಘ, ಸಾಹಿತ್ಯ ಸಂಘ ಸಂಬಂಧಿ ಚಟುವಟಿಕೆಗಳು, ತರ್ಕಕೂಟ ಮೊದಲಾದವುಗಳು ವಿದ್ಯಾರ್ಥಿಗಳ ಮೌಲ್ಯವರ್ಧನೆಗೆ ಪ್ರೇರಣೆ ಅಥವಾ ಪ್ರೇರಕ ಶಕ್ತಿಗಳಾಗಿರುತ್ತವೆ. ಪರೋಕ್ಷ ವಿಧಾನದ ಮಹತ್ವ. ಮೌಲ್ಯ ಶಿಕ್ಷಣದ ಬೋಧನೆಗಳೆಂದೇ ಪ್ರತ್ಯೇಕ ತರಬೇತಿ ಹೊಂದಿದ ಶಿಕ್ಷಕರಾಗಲಿ, ಬೇರೊಂದು ಪ್ರತ್ಯೇಕ ಪಠ್ಯ ವಿಷಯಗಳಾಗಲಿ, ಪ್ರತ್ಯೇಕ ಅವಧಿಯಾಗಲಿ, ಅನಗತ್ಯ ವೆಚ್ಚವಾಗಲಿ ಯಾವುದರ ಅವಶ್ಯಕತೆಯೂ ಇಲ್ಲದೆ ಮೌಲ್ಯ ಶಿಕ್ಷಣವನ್ನು ಸುಗಮವಾಗಿ ಸಮಸ್ಯೆ ಒತ್ತಡಗಳಿಲ್ಲದೆ ಬೋಧಿಸಬಹುದು. ಪರೋಕ್ಷ ವಿಧಾನದ ಮೂಲಕ ಮೌಲ್ಯ ಶಿಕ್ಷಣ ನೀಡುವ ಚಟುವಟಿಕೆಗಳು ಹೆಚ್ಚಿನ ಸಮಯ ಅವಕಾಶಗಳನ್ನು ಬಳಸುವುದರಿಂದ ಶಾಲೆಯಲ್ಲಿ ಅವುಗಳ ನಿರ್ವಹಣೆ, ಸಮಯದ ಹೊಂದಾಣಿಕೆ ಬಹಳ ಕಷ್ಟ ಸಾಧ್ಯ. ವಿದ್ಯಾರ್ಥಿಗಳು ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಕೂಡ ಬೇಕಾದ ಮೌಲ್ಯಗಳೊಡನೆ ಅವರು ಆಕರ್ಷಿತರಾಗದೆ ಬೇಡವಾದ ಅಥವಾ ಗೌಣವಾದ ಅಂಶಗಳು ಅವರಿಗೆ ಪ್ರಿಯವಾಗುವ ಸಾಧ್ಯತೆಯನ್ನು ತಳ್ಳಿಹಾಕುವಂತಿಲ್ಲ. ಸಾಂದರ್ಭಿಕ ವಿಧಾನ ಇದರ ಅರ್ಥ ಅಂದರೆ ಪ್ರಾಸಂಗಿಕ ವಿಧಾನವನ್ನು ಸಾಂದರ್ಭಿಕ ವಿಧಾನ, ಆಕಸ್ಮಿಕ ವಿಧಾನ ಪದ್ಧತಿ ಎಂಬ ಹೆಸರುಗಳಿಂದ ಕರೆಯಲಾಗುತ್ತದೆ. ಶಾಲೆಗಳಲ್ಲಿ ನಡೆದ ಘಟನೆಗಳನ್ನು ಸಾಂದರ್ಭಿಕವಾಗಿ ಪ್ರಸ್ತಾಪಿಸಿ ಮೌಲ್ಯಗಳನ್ನು ಶಿಕ್ಷಣವನ್ನು ಒದಗಿಸುವುದೇ ಪ್ರಾಸಂಗಿಕ ವಿಧಾನ. ಈ ವಿಧಾನದಲ್ಲಿ ಯಾವುದೇ ಪ್ರವಚನವಿಲ್ಲ, ಒಣಬೋಧನೆ ಇಲ್ಲ. ಪ್ರತ್ಯಕ್ಷ ಪ್ರಮಾಣವಿರುವ ಇಲ್ಲಿ ಯಾವುದು ಸರಿ ಯಾವುದು ತಪ್ಪೆಂದು ಮಕ್ಕಳೇ ನಿರ್ಧರಿಸಬೇಕೆಂಬುದು. ಮಕ್ಕಳು ಶಾಲೆಯಲ್ಲಿ ಯಾವುದಾದರೊಂದು ಕೆಲಸ ಕಾರ್ಯಗಳಲ್ಲಿ ಮಗ್ನರಾಗಿರುವಂತೆ ಅಥವಾ ತಾವು ಏನಾದರೂ ಕೆಲಸ ಮಾಡುತ್ತಿರುವಾಗ ಸಂದರ್ಭ ಬಂದಲ್ಲಿ ಅಗತ್ಯವೆನಿಸುವ ವಿಷಯ, ವಿಜ್ಞಾನ, ಕೌಶಲ್ಯ ಇತ್ಯಾದಿಗಳನ್ನು ಈ ಕ್ರಮದಲ್ಲಿ ಪರಿಚಯ ಮಾಡಿಕೊಡಲಾಗುತ್ತದೆ. ಈ ವಿಧಾನವು ಬಹುತೇಕ ಶಾಲೆಗಳಲ್ಲಿ ಬಳಕೆಯಲ್ಲಿ ಇದೆ. ಶಾಲೆಯ ವಾತಾವರಣದಲ್ಲಿ ಎಲ್ಲಿ ಯಾವಾಗ ನೈತಿಕ ಅನೈತಿಕ ಘಟನೆಗಳು ಜರುಗುತ್ತವೆಯೋ, ಯಾವ ಯಾವ ವಿದ್ಯಾರ್ಥಿಗಳು ಪಾಲ್ಗೊಳ್ಳುತ್ತಾರೆಯೋ ಅಂತಹ ಸಂದರ್ಭಗಳನ್ನು ಬಳಸಿಕೊಂಡು ಉದ್ದೇಶಪೂರ್ವಕವಾಗಿ ನೈತಿಕತೆಯ ಬಗ್ಗೆ ಅರಿವು ಮೂಡಿಸಲಾಗುವುದು. ಉದಾಹರಣೆಗೆ ಕಳ್ಳತನ ಮಾಡಿದಾಗ, ಯಾವುದಾದರೂ ಒಳ್ಳೆಯ ಕೆಲಸ ಮಾಡಿದಾಗ, ಸುಳ್ಳು ಹೇಳಿದಾಗ, ಜಗಳವಾಡಿದಾಗ, ಇನ್ನೊಬ್ಬರನ್ನು ಗೇಲಿ ಮಾಡಿದಾಗ, ಮಕ್ಕಳ ಅಥವಾ ಮತ್ಸರ ಪಟ್ಟಾಗ, ಅಶಿಸ್ತಿನಿಂದ ವರ್ತಿಸಿದಾಗ, ಕಾಲಪ್ರಜ್ಞೆ ಇಲ್ಲದಿದ್ದಾಗ ಇತ್ಯಾದಿ. ವಿದ್ಯಾರ್ಥಿಗಳು ಇಂತಹ ವರ್ತನೆಗಳಿಂದ ವ್ಯಕ್ತಿಗತ ಹಾಗೂ ಸಾಮಾಜಿಕ ಜೀವನದ ಮೇಲೆ ಉಂಟಾಗುವ ಪರಿಣಾಮಗಳ ಬಗ್ಗೆ ಮಗುವಿಗೆ ತಿಳುವಳಿಕೆ ನೀಡುವುದು ಮತ್ತು ಆ ಬಗ್ಗೆ ಅರಿವು ಮೂಡಿಸಿ ಜಾಗೃತಿ ಬೆಳೆಸುವಲ್ಲಿ ಈ ವಿಧಾನ ಯಶಸ್ಸು ಅಡಗಿದೆ. ಇದನ್ನು ಪ್ರತಿಯೊಂದು ಶಾಲೆಯಲ್ಲಿ ಮಾಡ್ತಾರೆ, ಮಾಡಬೇಕು. ಇದನ್ನೇ ಮಾಧ್ಯಮಿಕ ಶಿಕ್ಷಣದ ಮೌಲ್ಯವಿಧಾನ ಅಂತ ಹೇಳ್ತೀವಿ. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ಇದರ ಉಪಯೋಗಗಳೇನು ಅಂತ ತಿಳ್ಕೊಳ್ಳೋಣ.